ನಮಸ್ಕಾರ. ನಮಗೆ ಸಿಕ್ಕಂತ ಸುಖವನ್ನು ನಾವು ಬಿಡಬಾರ್ದು ಮತ್ತು ನಮ್ಗೆ ಸಿಗಲಾರ ಸುಖಕ್ಕೆ ನಾವು ಬಯಸ್ನೂಬಾರ್ದು. ಇದು ಹೇಳಕ್ ಸರಳ ಅದ, ಆದ್ರೆ ನಮ್ಮ ಜೀವನದಲ್ಲಿ ಇದ್ರ ಉಲ್ಟಾ ಇವಿ. ನಾವು ಬಂದ ಸುಖ ಬಿಡಕತ್ತೀವಿ, ಬರ್ಲಾರದ ಸುಖಕ್ಕೆ ಬಯಸಕತ್ತೀವಿ. ಹಂಗಾಗಿ ದುಃಖದ ಸುಳೆಯಲ್ಲಿ ಸಿಕ್ಕು ಒದ್ದಾಡಕತ್ತೀವಿ. ಈ ಒದ್ದಾಟದಿಂದ ಹೊರಬರ್ಬೇಕು ಅಂತಂದ್ರ ಬಂದ ಸುಖವನ್ನ ನಾವು ಬಿಡಬಾರ್ದು, ಅದನ್ನ ಅನುಭವಿಸ್ಬೇಕು. ಭಗವಂತ ನಮ್ಮ ಮೇಲೆ ಕೃಪೆ ಮಾಡಿ ಕೊಟ್ಬಿಟ್ಟ. ಆ ಕೊಟ್ಟಂತ ಸುಖವನ್ನ ನಾವು ಸೊಗಸಾಗಿ ಆನಂದಿಸುವುದನ್ನ ಕಲಿಬೇಕು. ಅದು ಬಿಟ್ಟು ಇರುವ ಸುಖವನ್ನ ಬಿಟ್ಟು ಇರೋದಕ್ಕೆ ಬ ನಾವು ಆಸೆ ಮಾಡ್ಕೊಂತ ಕುಂದಿರ್ತೀವಿ. ಡಿ ವಿ ಜಿ ಅವರ ಒಂದು ಮಾತು ಆ ಎಲ್ಲ ಬಸ್ಸುಗಳಲ್ಲಿ ಹಾಕ್ಬಿಟ್ಟ, ಅದನ್ನ ನಾವು ಅರ್ಥನೇ ಮಾಡ್ಕೊಲ್ಲ. ನಮ್ಮ ಕೈದಾಗ ಸಾಕಷ್ಟು ಅದ, ನಮ್ಮ ಬೊಗಸೆ ತುಂಬ್ಯದ. ಈ ತುಂಬಿದ ಬೊಗಸೆಯಲ್ಲಿ ಹೆಂಗೆ ಆ ಬೆರಳು ಸಂಧಿಗಳಿಂದ ಅದು ಕರಿ ಹೊಂಟದ, ಅದನ್ನ ನಾವು ಸೇವಿಸಬೇಕು. ಹಂಗೆ ಹಿಡ್ಕೊಂಡು ಬೇರೆಯವ್ರ ಬೊಗ್ಸಿ ನೋಡ್ಕೊಂತ ಕುಂತೇವು ಅಂತಂದ್ರ ನಮ್ಮ ಆಸ್ವಾದನೆಗೆ ಏನ್ ಸಿಗ್ಬೇಕಾಗಿತ್ತು, ನಮ್ಮ ಹೊಟ್ಟಿಗೆ ಏನ್ ಸೇರ್ಬೇಕಾಗಿತ್ತು, ನಮ್ಮ ನಾಲಿಗೆಗೆ ಏನ್ ರುಚಿಸ್ಬೇಕಾಗಿತ್ತು, ಆ ಸುಖ ಕೈಯಿಂದ ಜಾರಿ ಹೋಗ್ತದೆ. ನಾವು ಇಲ್ಲಾರ್ದನ್ನ ಬಯಸಿ ಕೊರಗುತ್ತಾ ಇದೀವಿ, ಕೈದಾಗಿದ್ದನ್ನ ಕರಗಿಸ್ತಾ ಇದ್ದೀವಿ. ಕೊರಗಿನಿಂದ ಇಲ್ಲಿ ಕರಗಕತ್ತ. ಇದು ಕರಗಿಸಬಾರ್ದು, ಅಲ್ಲಿ ಕೊರಗಬಾರ್ದು. ಅಂದಾಗ ಮಾತ್ರ ಬದುಕನ್ನ ನಾವು ಅನುಭವಿಸಲು ಸಾಧ್ಯ ಆಗ್ತದೆ. ಬದುಕು ಹೆಂಗದಂದ್ರ ಸಾಕಷ್ಟು ನಮ್ಗೆ ಕೊಟ್ಟ. ನಾವು ಎಂಥದೇ ಸ್ಥಿತಿಯಲ್ಲಿರ್ಲಿ, ಯಾವುದೇ ಪರಿಸ್ಥಿತಿಯಲ್ಲಿರ್ಲಿ, ಬದುಕು ನಮಗಾಗಿ ಒಂದಿಷ್ಟು ಸುಖವನ್ನ ಕೊಟ್ಟೇ ಕೊಟ್ಟಿದೆ. ಆದ್ರೆ ಆ ಸುಖದ ಕಡೆಗೆ ನಮ್ಮ ದೃಷ್ಟಿಯನ್ನ ನಾವು ನೋಡ್ತಾ ಇಲ್ಲ, ತೋರ್ತಾ ಇಲ್ಲ. ನಮ್ಮ ದೃಷ್ಟಿ ಕಡೆ ಅದನ್ನ ಇನ್ನ ಸಿಗಲಾದ ಕಡೆಗೆ. ಈಗ ಇದ್ದ ಆನಂದವನ್ನ ಅನುಭವಿಸದೆ ಇನ್ನೆಲ್ಲೋ ಇರ್ತಕ್ಕಂಥ ಆನಂದದ ಕನಸಿನಲ್ಲಿ ನಾವು ತೇಲಾಡಕತ್ತೀವಿ. ಅಲ್ಲಂ ಪ್ರಭುಗಳು ಒಂದು ಚಂದಲ್ಲಿ ಹೇಳಿದ, ಕೊಟ್ಟ ಕುದುರೆಯ ನೀರನ್ನು ಅರಿಯದೆ ಅನ್ನೋ ವಚನದಲ್ಲಿ ಹೇಳ್ತಾರ. ಹಂಗ ನಮ್ಮ ಪರಿಸ್ಥಿತಿ. ಈಗ ಒಂದು ಆದ ನಮ್ಮಲ್ಲಿ ಏನೋ ಒಂದು ಕೊಟ್ಟನ ಭಗವಂತ, ಒಂದಿಷ್ಟು ನೆಮ್ಮದಿ ಕೊಟ್ಟನ, ಒಂದಿಷ್ಟು ಸುಖ ಕೊಟ್ಟನ, ಒಂದಿಷ್ಟು ಶಾಂತಿ ಕೊಟ್ಟನ, ಒಂದಿಷ್ಟು ಏನೋ ಕೊಟ್ಟನ. ಅದನ್ನ ನಾವು ನಿಜವಾಗಿ ಸವಿಬೇಕಾಗ್ಯದ, ಆನಂದಿಸ್ಬೇಕಾಗ್ಯದ. ಅದನ್ನ ಬಿಟ್ಟಿವಿ, ಬೇರೆ ಒಂದು ವಿಚಾರ ಮಾಡ್ಕೊಂತ ಕುಂತೀವಿ. ಅವ್ರ ಹಂಗ, ಇವ್ರ ಹಿಂಗ, ಅವ್ರದ್ ಹಂಗಾಯ್ತು, ಇವ್ರದ್ ಹಿಂಗಾಯ್ತು, ಅವ್ರ ಹಿಂಗಾದಾರ, ನಾವ್ ಹಿಂಗಿವಿ, ಹೊಂದಾಣಿಕೆ ಇಲ್ಲಿ ಮಾಡ್ಕೊಳಕಿ. ಆದ್ರ ಅಲ್ಲಿ ನಾವು ತುಲನೆ ಮಾಡಾಕತ್ತೀವಿ, ಹೊಂದಿಸಿ ನೋಡಕತ್ತೀವಿ ಅವರಿಗೆ ನಮ್ಗ. ಈ ಹೊಂದಿಸಿ ನೋಡೋದ್ರ ಜನಾಗನ ಅದು ಒಂದ್ ಹೆಚ್ಚಲ, ಒಂದು ಕಡಿಮೆ ಅದ. ಸಮ ಸಮಕ್ ನಾವು ಹೊಂದಿಸಿ ನೋಡಲ್ಲ, ನಮಗಿಂತ ಮ್ಯಾಗಿದ್ದವ್ರು ನೋಡ್ಕೊಂತೀವಿ, ಇಲ್ಲ ನಮ್ಗೆ ಕೆಳಗಿದ್ದವ್ರು ನಮ್. ಇವು ಎರಡೂ ನೋಟಗಳು ಬೇಕಂದಿವ, ಮ್ಯಾಗನೂ ಬೇಡ ಮ್ಯಾಗನೂ ಬೇಡ. ನಮ್ಮ ಬಿ ನಮ್ಮ ಜೀವನಕ್ಕೆ ಸೀಮಿತ. ನನಗೇನ್ ಸಿಕ್ಕದ, ಭಗವಂತ ನನ್ನ ಮೇಲೆ ಏನ್ ಕೃಪೆ ಮಾಡ್ಯಾನ, ಅದನ್ನ ನಾನು ಸೊಗಸಾಗಿ ಸವಿಯಬೇಕು, ಆನಂದಿಸಬೇಕು ಅನ್ನೋ ಮನೋಭಾವ ಜೀವನ ಇತ್ತು ಅನ್ನೋದ್ರ ಭಗವಂತ ಮತ್ತಷ್ಟು ನಮಗೆ ಹೆಚ್ಚಿಗೆ ಕೊಡ್ತಾನೆ. ಈಗ ಭಗವಂತ ಕೊಟ್ಟಿದ್ದನ್ನೇ ನಾವು ಸರಿಯಿಂದ ಬಳಕೆ ಮಾಡ್ತಾ ಇಲ್ಲ ಅಂತಂದ್ರ ಭಗವಂತ ಮತ್ತೆ ಹೆಚ್ಚಿಗೆ ಏನ್ ಕೊಡಕ್ ಸಾಧ್ಯ? ನಾವು ಕೊಟ್ಟಿದ್ದೇ ಸರಿಯಾಗಿ ಉಪಯೋಗ ಮಾಡಲ್ಲ, ಇನ್ನು ಹೆಚ್ಚಿಗೆ ಯಾಕೆ ಕೊಡ್ಬೇಕಂತ ಭಗವಂತನಲ್ಲಿ ವಿಚಾರ ಬರ್ತದೆ. ಅದಕ್ಕ ಬೇರೆಯವ್ರ ಜೊತೆ ನಮ್ಮ ಹೋಲಿಕೆ ಮಾಡಿಕೊಂಡು ನಮ್ಮ ಸುಖವನ್ನು ಕಳೆದುಕೊಳ್ಳುವ ಮೂರ್ಖತನವನ್ನ ನಾವು ಮಾಡೋ ಮೊದಲು ಬಿಡ್ಬೇಕು. ಈ ಮೂರ್ಖತನದಿಂದ ಹೊರಬರ್ ಬಿಡ್ಬೇಕು. ಬಂದ ನಂತರನೇ ನಮ್ಮ ಜೀವನದಲ್ಲಿ ಸಿಕ್ಕಂತ ಸೌಭಾಗ್ಯವನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾವಾಗ ನಮ್ಮ ಜೀವನ ಸೌಭಾಗ್ಯವನ್ನು ನಾವು ನೋಡಕ್ ಶುರು ಆಗ್ತದ, ಆಗ ಅದನ್ನ ಖಂಡಿಸಲು ಉಂಕೊಂಡು ನಮ್ಮಿಂದ ಸಾಧ್ಯ ಆಗ್ತದೆ. ಈ ರೀತಿ ನಾವು ಬೇರೆಯವ್ರ ಜೊತೆ ಹೋಲಿಕೆ ಮಾಡಿಕೊಳ್ಳೋದ್ರಲ್ಲೇ ಕಳ್ಕೊಕತ್ತೀವಿ, ಅಥವಾ ಬೇರೆಯವರಲ್ಲಿರ್ತಕ್ಕಂಥ ದನ್ನ ನೋಡಿ ಹೊಟ್ಟೆ ಹುರಿದುಕೊಳ್ಳುವುದ್ರಲ್ಲಿ ನಮ್ಮ ಸಮಯ ಕಳ್ಕೊಕತ್ತೀವಿ. ನಾವು ಕೈದಾಗಿದ್ದ ಸುಖನ ಸೊಗಸನ್ನ ಕಳ್ಕೊಕತ್ತೀವಿ.
ಅಸೂಯೆಯಿಂದ, ಹೊಟ್ಟೆ ಉರಿಯಿಂದ ಹಿಂಗನು ಆಗಕತ್ತವು. ಅದರಿಂದ ನಾವು ಪಾರಾಗಬೇಕು. ಅದು ಅವರು ಸೌಭಾಗ್ಯ, ಇದು ನನ್ನ ಸೌಭಾಗ್ಯ. ಅವ್ರಿಗೆ ಏನೋ ತ್ರಾಸ ಇರ್ಬೋದು, ಇದೇ ಅವ್ರಿಗೆ ಇರ್ತಕ್ಕಂಥ ಸುಖದ ಸೌಲಭ್ಯಗಳನ್ನ ಅಷ್ಟೇ ನಾನು, ಆದ್ರೆ ಅವ್ದು ಅದ್ರ ಮುಂದೆ ಇರ್ತಕ್ಕಂಥ ಕಷ್ಟಗಳ ಬಗ್ಗೆ ನನಗೆ ಕಾಣೋದಿಲ್ಲ. ಯಾಕಂದ್ರೆ ಇಲ್ಲಿ ಕಷ್ಟಗಳಿಂದ ಯಾರೂ ಮುಕ್ತರಾಗಿಲ್ಲ. ಎಲ್ಲರಿಗೂ ಅವರದೇ ಆದ ಸಮಸ್ಯೆಗಳು ಅಲ್ಲಿ ಅದಾವ. ಯಾರ್ಯಾವ ಸುಮ್ ಸಮಸ್ಯೆ ತಿನ್ನೋಲಾಗಿ ನಮ್ಗೆ ಉನ್ನತ ಮಟ್ಟದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳ ಬಾಳಿನಲ್ಲಿ ಇರ್ತಕ್ಕಂಥ ಸೌಲಭ್ಯಗಳನ್ನಷ್ಟೇ ನೋಡಕತ್ತೀವಿ, ಸಮಸ್ಯೆಗಳನ್ನ ನಾವು ನೋಡ್ತಾ ಇಲ್ಲ. ಹಂಗಾಗಿ ನಮ್ಮ ಸೌಲಭ್ಯವನ್ನು ನಾವು ಕಳ್ಕೊಕತ್ತೀವಿ. ನಮ್ಮ ಕೆಳಗಿರ್ತಕ್ಕಂಥ ಜನರ ಕಷ್ಟಗಳನ್ನು ನೋಡಕತ್ತೀವಿ, ಆದ್ರ ಅವರಲ್ಲಿ ಅಲ್ಲಿರ್ತಕ್ಕಂಥ ಸೌಲಭ್ಯಗಳನ್ನ ನಾವು ನೋಡ್ತಾ ಇಲ್ಲ. ಇವ್ರು ಹಿಂಗ್ ನೋಡ್ಕೊಂತ, ಅವ್ರು ಹಿಂಗ್ ನೋಡ್ಕೊಂತ, ನಮ್ಮ ಕೈದಲ್ಲಿ ನಾವು ಕಳ್ಕೊಂತ ಹುಚ್ಚರಾಗಿ ಹೊಂಟಿವಿ. ಈ ಹುಚ್ಚತನದಿಂದ ಮೊದಲು ಹೊರಬರ್ಬೇಕು ನಾವು. ನಮ್ ಬೊಗಸೆಗೆ ಏನಪ್ಪ, ನಮ್ಮ ಜೀವನದಾಗ ಏನದ, ಏನ್ ಸಿಕ್ಕದು? ಸಮಸ್ಯೆಗಳು ಇರ್ಬೋದು, ಸೌಲಭ್ಯಗಳು ಇರ್ಬೋದು. ಮೊದಲು ಅವುಗಳನ್ನು ನಾವು ಸರಿಯಾಗಿ ನೋಡ್ಕೋಬೇಕು. ಸಿಕ್ಕಂತ ಸೌಲಭ್ಯಗಳನ್ನು ಸೊಗಸಾಗಿ ಅನುಭವಿಸ್ತಾ, ಸಮಸ್ಯೆಗಳನ್ನ ಎದುರಿಸ್ತಾ ಸಾಗ್ತಾ ಹೋದೆವು ಅಂತಂದ್ರೆ ಜೀವನ ಸುಂದರವಾಗಿರ್ತದೆ. ಧನ್ಯವಾದ.